ಶಾಂತಭವನ ಕೊನ್ನೂರ್ ಲಕ್ಷ್ಮಿ ಪ್ರಬಂಧ ಮಿಮಿಕ್ರಿಯಲ್ಲಿ ಆಕಾಶ್ ಆದ್- ದಯಮಾಡಿ ವಿದ್ಯಾರ್ಥಿಗಳು ಜಾಧವ್ ವೇದಿಕೆಯ ಮೇಲೆ. ಆರಿಫಾ ಫಿರ್ಜಾದೆ ದ್ವಿತೀಯ ಸ್ಥಾನ ಹನೂರು.
ಜಾಧವ್ ಟೀಚರ್, ನಿಮ್ ಪಾಲಕರು ಯಾರು ಇದ್ರೆ ಕ-
ಸ್ಥಾನ ಫರೀಂ ಪಿರ್ಜಾದೆ, ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಅನ್ನೋರ್ ಭಕ್ತಿಗೀತೆಯಲ್ಲಿ ದ್ವಿತೀಯ ಸ್ಥಾನ ಖುಷಿ ಗಡ್ಡಿಹೊಳಿ. ಆಕಾಶ್, ದಯಮಾಡಿ ವೇದಿಕೆಗೆ ಬಾ. ಯಾರು ಇನ್ನ ಕ್ಲೇ ಮಾಡಲಿಂಗ್ ಅಲ್ಲಿ ದ್ವಿತೀಯ ಸ್ಥಾನ ಕೆಜಿಎಸ್ ಕೊನ್ನೂರ್. ಸಾಂಸ್ಕೃತಿಕ ಪಠಣ ಅಲ್ಲಿ ತನ್ವಿ ಬಡಿಗೇರ್, ತನ್ವಿ. ಈ ನಂತರ ಛದ್ಮವೇಶ ಶ್ರಾವಣಿ ಶೆಟ್ಟೆ ಪ್ರಥಮ ಸ್ಥಾನ, ರವಿ ಅಜ್ಜನ್ನವರ್, ಅಜ್ಜನ್ನವರ್, ರವಿ ಅಜ್ಜನ್ನವರ್ ಮತ್ತು ಸಂಗಡಿಗರು. ಮಾಡಿ ವಿದ್ಯಾರ್ಥಿಗಳು ಸ್ವಲ್ಪ ದೂರ ಸರಿಬೇಕು. ಸುಕನ್ಯಾ ಜಾಗನೂರಿ, ಸಿಂಚನಾ ಬಡಿಗೇರ್, ಶ್ರೀನಿಧಿ, ಖುಷಿ ಬೆನ್ವಾಡಿ, ಖುಷಿ ಬೆನ್ವಾಡಿ.
ಈ ಒಂದು ಬಹುಮಾನಗಳನ್ನ ವಿತರಣೆ ಮಾಡಿದಂತ ಎಲ್ಲ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆಯ ವಿದ್ಯಾರ್ಥಿಗಳು ವೇದಿಕೆಯ ಮುಂಭಾಗದಲ್ಲಿ ಬರಬೇಕು ಹಾಗೂ ಅದೇ ರೀತಿಯಾಗಿ ಅವರ ಶಿಕ್ಷಕರು ಕೂಡ ಬರಬೇಕು. ತದನಂತರ ಕೆಜಿಎಸ್ ಶಾಲೆಯ ವಿದ್ಯಾರ್ಥಿಗಳು ಮತ್ತು ಅವರ ಶಿಕ್ಷಕರು, ಅದಾದ ನಂತರ ಉರ್ದು ಶಾಲೆಯ
ಕೆಬಿಎಸ್ ಸ್ಕೂಲ್ ಶಿಕ್ಷಕರೊಂದಿಗೆ ಫೋ- ನಂತರ ಕೆಜಿಎಸ್.
ದೇಶಭಕ್ತಿ ಗೀತೆಯಲ್ಲಿ ಪ್ರಥಮ ಸೌಪರ್ಣಿಕಾ ರಾಮುಡು, ಸೌಪರ್ಣಿಕಾ ರಾಮುಡು, ಕೆಜಿಎಸ್. ಶೀತಲಾ, ಶೀತಲಾ ಮಗ್ದೋಮ್. ಶಾಲೆಯ ಮುದ್ದು ವಿದ್ಯಾರ್ಥಿ ವೇದಿಕೆ ಹಿಂದೆ ಎಲ್ಲ ವೇದಿಕೆ ಮುಂದೆ ಬರ್ಬೇಕು ಸರ್. ನಮ್ಮ ಅಡುಗೆ ಸಿಬ್ಬಂದಿಯವರು.
ಬೆಳಗ್ಗೆ ಬಂದ ಅನಾಹುತದಿಂದ ತಪ್ಪಿಸಿಕೊಂಡರು.